E Kannada Media ಗೆ ಸ್ವಾಗತ.
ಕನ್ನಡ ಮಾಧ್ಯಮದಿಂದ ಬರ್ತಿದೆ ಮೇಡಮ್. ಇಪ್ಪತ್ತಾರನೇ ತಾರೀಕು ಲೋಕಸಭೆ ಎಲೆಕ್ಷನ್ ಇದೆ. ಆ, ನಿಮ್ಮ ಮತದಾನ ಹಾಗೂ ನಿಮ್ಮ ಇದು ಸ್ವಲ್ಪ ಶೇರ್ ಮಾಡಿ ಮೇಡಮ್.
ಸರ್, ನಾವು ಕಾಂಗ್ರೆಸ್ಗೆ ಓಟ್ ಹಾಕೋದು. ಎಲ್ಲರೂ ಜನತೆ ಸಮೇತ ಕಾಂಗ್ರೆಸ್ಗೆ ಓಟ್ ಹಾಕಬೇಕು ಅಂತ ಕೋರ್ಕಂತ ಇದ್ದೀವಿ ನಾವು. ಅದರಿಂದ ಸೌಲಭ್ಯ ಇದೆ, ಬೇಕಾದಷ್ಟು ಸಹಾಯ ಮಾಡ್ತಾ ಇದ್ದಾರೆ ಬಡವರು ಜನಗಳಿಗೆಲ್ಲನ. ಆ ಅಕ್ಕಿ ಅಕ್ಕಿ ಕೊಡಬೇಕಾಗಿರೋ ಇದರಿಂದ ಅವರು ದುಡ್ಡು ಬೇರೆ ಹಾಕ್ತಾ ಇದ್ದಾರೆ, ಅಕ್ಕಿ ಬದಲಿಗೆ ದುಡ್ಡು ಬೇರೆ ಹಾಕ್ತಾ ಇದ್ದಾರೆ. ಅಕ್ಕಿ ಸಿಗ್ತಾ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ರೇ ದುಡ್ಡೆಲ್ಲ ಹಾಕ್ತಾ ಇದ್ದಾರೆ. ಎರಡು ಸಾವಿರ ಫ್ರೀ ಬಿಟ್ಟಿದ್ದಾರೆ ಗೃಹಲಕ್ಷ್ಮಿ ಅಂತ, ಬಸ್ ಬೇರೆ ಫ್ರೀ ಬಿಟ್ಟಿದ್ದಾರೆ. ಎಲ್ಲಿ ಬೇಕಾದರೂ ಓಡಾಡ್ತಾ ಇದ್ದಾರೆ ಜನ. ಪ್ರತಿಯೊಂದು ಜನ ಬಸ್ಸಲ್ಲೇ ಫುಲ್ಲು ಫುಲ್ಲು ಜನ, ಬಸ್ಸಲ್ಲಿ ಕಾಲಿಕ್ಕಕ್ಕೆ ಜಾಗ ಇಲ್ಲ, ಆ ಥರ ಎಲ್ಲ ಓಡಾಡ್ತಿದ್ದಾರೆ. ಅವ್ರ ಹೆಸ್ರು ಹೇಳ್ಕೊಂಡು ಅವ್ರ ಕಡೆಯಿಂದ ಕಾಂಗ್ರೆಸ್ ವೋಟ್ ಮಾಡ್ರಿ ಅಂತ ಬೇಡ್ಕೊಂತ ಇದ್ದೀನಿ ನಾನು ಮಾತ್ರ. ಎಲ್ಲರಿಗೂ ಎಲ್ಲರಿಗೂ ಅಷ್ಟೇ ಹೇಳೋದು, ಕಾಂಗ್ರೆಸ್ಗೆ ವೋಟ್ ಮಾಡಿ.
ಇವಾಗ
ಅದರಿಂದ ಮುಂದೆ ಅನುಕೂಲ ಇದೆ, ಅನಾನುಕೂಲ ಮಾತ್ರ ಯಾವ ಕಾರಣಕ್ಕೂ ಮಾಡೋದಿಲ್ಲ. ಅವರು ಕೊಡ್ತಾರೆ, ಮಧ್ಯದವರನ್ನು ಹೆಲ್ಪ್ ಮಾಡಬೇಕು ಅಂತ ನಾವು ಕೇಳ್ಕೊಂತೀವಿ ಜನಗಳಿಗೆ. ಬೇಕಾಗಿರೋದೇ ಅಷ್ಟು, ಕಾಂಗ್ರೆಸ್ ಬರಬೇಕು ಅನ್ನೋದು ನಮ್ಮ ಆಸೆ.
ಮೇಡಮ್, ಇವಾಗ ಮೋದಿ ಅವರು ನಾನೂರು ಸೀಟ್ ಮೇಲೆ ಗೆಲ್ತೀವಿ ಅಂತ ಹೇಳಿದ್ದಾರೆ, ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ?
ಸರ್, ಅವ್ರು ಗೆಲ್ಲಕ್ಕೆ ಚಾನ್ಸ್ ಇಲ್ಲ ಸರ್. ಸಬ್ಸಿಡಿ ಅಂತ ಬಿಟ್ಟಿದ್ದಾರೆ, ಗ್ಯಾಸಿನ ಸಬ್ಸಿಡಿ ಅಂತ ಬಿಟ್ಟಿದ್ದಾರೆ, ಜಿ ಎಸ್ ಟಿ ಅಂತ ಮಾಡಿದ್ದಾರೆ. ಅದೇನು ಎಲ್ಲ ನಮ್ಮ ದುಡ್ಡು ನಮಗೆ ಇದು ಮಾಡ್ತಾ ಇದ್ದಾರೆ, ಅವ್ರೇನು ಬೇರೆ ಏನು ಇದು ಮಾಡಿಲ್ಲ. ಹದಿನೈದು ಲಕ್ಷ ಹಾಕ್ತೀವಿ ಅಂತ ಫ್ರೀ ಅಕೌಂಟ್ ಮಾಡಿಸಿದ್ದಾರೆ, ಒಂದು ರೂಪಾಯಿನೂ ಬಿದ್ದಿಲ್ಲ ಇವತ್ತಿನವರೆಗೂ, ಒಂದು ರೂಪಾಯಿ ಬಿದ್ದಿಲ್ಲ ಸರ್. ಅದು ಇವಾಗ ಅವಾಗ ಮುಂಚೆನೇ ಸಬ್ಸಿಡಿ ಇತ್ತು ನಮ್ಮ ಗ್ಯಾಸಿಂದು, ಆರುನೂರು ರೂಪಾಯಿ ನಾನ್ನೂರು ರೂಪಾಯಿ ಗ್ಯಾಸಿಂದಿತ್ತು. ಆರುನೂರು ರೂಪಾಯಿ ಗ್ಯಾಸು ಕೊಡ್ತಿದ್ವಿ, ಇನ್ನೂರು ರೂಪಾಯಿ ನಮಗೆ ವಾಪಸ್ ರಿಟರ್ನ್ ಬರೋದು. ಈಗ ಒಂಬೈನೂರು ರೂಪಾಯಿ ಮಾಡಿ ಮುನ್ನೂರು ರೂಪಾಯಿ ಹಾಕ್ತಾ ಇದ್ದಾರೆ. ಅದು ಹಾಕ್ಬೇಕು ಅಂತ ಹಾಕ್ತಾರ? ನಮ್ಮ ದುಡ್ಡು ನಮ್ಗೆ ಹಾಕ್ತಾ ಇದ್ದಾರೆ, ಬೇರೆ ಏನೋ ಅವ್ರೇನು ಮಾಡಿಲ್ವಲ್ಲ, ಏನೂ ಮಾಡಿಲ್ಲ ಸರ್ ಅವರು. ಅವ್ರೇನೂ ಮಾಡಿಲ್ಲ, ಸುಮ್ಮನೆ ಹೇಳ್ತಾರೆ ಅಷ್ಟೇ ಮೋದಿ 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 ಅಂತ. ಮೋದಿನ ಅದು ನಡೆಸ್ತಾ ಇರೋದು ಬಿ ಜೆ ಪಿ ಅಂತ ಅಂದರೆ ಅದೊಂದು ಪಕ್ಷ ನಡಿಬೋದು. ಮೋದಿ ಅಂತ ಯಾಕೆ ಹೇಳ್ಬೇಕು? ಮೋದಿ ಮನೆಯಿಂದ ತಂದಾಕ್ತಾರ? ಕಾಂಗ್ರೆಸ್ ಅವರೇನು ಕಾಂಗ್ರೆಸ್ ಮನೆಯಿಂದನೇ ತಂದಾಕಲ್ಲ, ಅವ್ರ ಪಕ್ಷದಿಂದ ಗೌರ್ಮೆಂಟ್ ಕೊಡ್ತಾರೆ, ಗೌರ್ಮೆಂಟು ಸೌಲಭ್ಯ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾರೆ ಹೊರತು ನಾವು ಸಿದ್ದರಾಮಯ್ಯ ಕೊಡ್ತಾವ್ರೆ, ಖರ್ಗೆ ಕೊಡ್ತಾವ್ರೆ, ರಾಹುಲ್ ಗಾಂಧಿ ಕೊಡ್ತಾವ್ರೆ ಅಂತ ಯಾರು ಹೇಳ್ತಾ ಇಲ್ಲ. ಅಂತ ಜನ ಕಾಂಗ್ರೆಸ್ಸಿಂದ ಬರ್ತಾ ಇದೆ ಅಂತ ಹೇಳ್ತಾರೆ ಹೊರತು ಅವರು ಅವ್ರ ಥರ ಮೋದಿ ಥರ ಬರ್ತೈತೆ ಅಂತ ಹೇಳಲ್ಲ ಸರ್.
ಮೇಡಮ್, ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ತುಂಬ ಯುವ ಮತದಾರರು ಮತ ಮ- ಚಲಾಯಿಸ್ತಾ ಇದ್ದಾರೆ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಮೇಡಮ್?
ಸರ್, ಎಲ್ಲರಿಗೂ ಹೇಳೋದೊಂದೇ, ಎಲ್ಲರಿಗೂ ಬೆನಿಫಿಟ್ ಇದ್ದೇ ಇರುತ್ತೆ, ಎಲ್ಲದರಲ್ಲೂ ಸೌಲಭ್ಯ ಮಾಡಿಕೊಡ್ತಾರೆ. ಕಾಂಗ್ರೆಸ್ ಓಟ್ ಹಾಕಿ ಅಂತ ಬೇಡ್ಕೊಂತಿದ್ದೀನಿ.
ತುಂಬ thanks madam. ನಮ್ಮ.